ಗೀತಾ ಮಹಾತ್ಮೆ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಸಮರೋತ್ಸಾಹದಲ್ಲಿ ಸೇರಿರುವ ನನ್ನ ಮಕ್ಕಳು ಮತ್ತು ಪಾಂಡವರು ಏನು ಮಾಡಿದರು ಎಂದು ತಿಳಿಸು ಎಂದು ಧೃತರಾಷ್ಟ್ರನು ಸಂಜಯನಲ್ಲಿ ಕೇಳಿದನು. ಇದು ಈ ಶ್ಲೋಕದ ಬಾಹ್ಯಾರ್ಥ. ನಾವು ಇದನ್ನು ಆಳವಾಗಿ ಅವಲೋಕಿಸಿದರೆ ನಮ್ಮ ಮನಸ್ಸನ್ನೇ ಕುರುಕ್ಷೇತ್ರಕ್ಕೆ, ಪಂಚೇಂದ್ರಿಯಗಳನ್ನು ಕುರುಕ್ಷೇತ್ರದ ಸಮಂತ ಪಂಚಕವೆಂಬ ಐದು ಸರೋವರಗಳಿಗೆ ಹೋಲಿಸಬಹುದು. ಅನುದಿನವೂ ನಮ್ಮ ಮನಸ್ಸಿನಲ್ಲಿ ನಡೆಯುವ ಭಾವನೆಗಳ ಸಂಘರ್ಷವೇ ಯುದ್ಧವಾಗಿದೆ. ಧನಾತ್ಮಕ ಭಾವನೆಗಳು ಮತ್ತು ಯೋಚನೆಗಳನ್ನು ಸಾತ್ವಿಕ ಶಕ್ತಿಯ ಪ್ರತಿನಿಧಿಗಳಾದ ಪಾಂಡವರಿಗೂ, ಋಣಾತ್ಮಕ ಭಾವನೆಗಳು ಮತ್ತು ಯೋಚನೆಗಳನ್ನು ರಾಜಸ ಮತ್ತು ತಾಮಸ ಪ್ರವೃತ್ತಿಯ ಕೌರವರಿಗೂ ಹೋಲಿಸಬಹುದು. ಯುದ್ಧ ಭೂಮಿಯ ಎಲ್ಲ ಆಗುಹೋಗುಗಳನ್ನು ವೀಕ್ಷಿಸುವ ಸಂಜಯನನ್ನು ನಮ್ಮೊಳಗಿನ ಆತ್ಮಕ್ಕೆ ಹೋಲಿಸಬಹುದು. ಹಾಗೆ ಯಥಾರ್ಥವಾದ ಸತ್ಯದ ಅರಿವಿದ್ದು ಪುತ್ರ ವ್ಯಾಮೋಹದಿಂದ ಚಡಪಡಿಸುತ್ತಿರುವ ಧೃತರಾಷ್ಟ್ರನನ್ನು ನಮ್ಮ ಬುದ್ಧಿ ಅಥವಾ ವಿವೇಕಕ್ಕೆ ಹೋಲಿಸಬಹುದು. ಈ ರೀತಿ ಹೋಲಿಸಿ ನೋಡಿದಾಗ ನಮ್ಮಲ್ಲಿರುವ ವಿವೇಕ ಶೂನ್ಯತೆಯೇ ನಮ್ಮ ದೌರ್ಬಲ್ಯಕ್ಕೆ ಮೂಲ ಕಾರಣ ಎಂದು ಕಂಡುಬರುತ್ತದೆ. ಧೃತರಾಷ್ಟ್ರನಂತೆ ನಮ್ಮ ದೈನಂದಿನ ಜೀವನದಲ್ಲಿ ತುಂಬಾ ವಿಷಯಗಳನ್ನು ತಪ್ಪೆಂದು ತಿಳಿದರೂ ನಾವು ತಿದ್ದಿಕೊಳ್ಳುವ ಪ್ರಯತ್ನಕ್ಕೆ ಕೈ ಹಾಕುವುದಿಲ್ಲ. ಆದುದರಿಂದ ಬುದ್ಧಿ ಅಥವಾ ವಿವೇಕವನ್ನು ಜಾಗೃತಗೊಳಿಸುವುದು ನಮ್ಮ ಆತ್ಮೋನ್ನತಿಯ ಪಥದ ಮೊದಲ ಹೆಜ್ಜೆ ಎಂದು ಮನಗಂಡು ಇದಕ್ಕಾಗಿ ಪ್ರಯತ್ನ ಮಾಡಬೇಕು ಎಂಬ ಸಂದೇಶವನ್ನು ಈ ಶ್ಲೋಕದಿಂದ ಪಡೆಯಬಹುದು. ಆದುದರಿಂದ ಪ್ರತಿಯೊಬ್ಬರೂ ಆತ್ಮಾವಲೋಕನವನ್ನು ನಿರಂತರವಾಗಿ ಮಾಡುತ್ತಿರಬೇಕು ಮತ್ತು ತಮ್ಮ ತಮ್ಮ ತಪ್ಪುಗಳನ್ನು ಸ್ವಯಂ ಅರಿತುಕೊಂಡು ತಿದ್ದಿಕೊಳ್ಳುವುದನ್ನು ರೂಢಿ ಮಾಡಿಕೊಳ್ಳಬೇಕು. ಇದು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದ ಜೀವನ ಕಲೆ. ಯಾಕೆಂದರೆ ನಮ್ಮಲ್ಲಿ ಹೆಚ್ಚಿನವರು ಇತರರ ತಪ್ಪುಗಳನ್ನು ಬೊಟ್ಟು ಮಾಡಿ ತೋರಿಸುವುದರಲ್ಲೇ ತಮ್ಮ ಜೀವನದ ಬಹುಭಾಗವನ್ನು ಕಳೆಯುತ್ತಿರುತ್ತಾರೆ. ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಸಮಯ ಹಾಗೂ ಬುದ್ಧಿಶಕ್ತಿಯನ್ನು ಆತ್ಮವಿಮರ್ಶೆಯತ್ತ ಕೇಂದ್ರೀಕರಿಸುವ ಪ್ರಯತ್ನವನ್ನು ಸತತವಾಗಿ ಮಾಡೋಣ ಎಂಬ ಸಂಕಲ್ಪದೊಂದಿಗೆ ಮುನ್ನಡೆಯೋಣ. ಗೀತಾ ಜ್ಞಾನ ಯಜ್ಞವು ಈ ನಿಟ್ಟಿನಲ್ಲಿ ನಮಗೆ ದಾರಿದೀಪವಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.